Hi hello, welcome to my channel. ನಾನಿವತ್ತು ಹೂವಿನ ಹಡಗಲಿ ಹತ್ರ ಇರೋ ಟೆಂಪಲ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾರಾದರೂ ಈ ಕಡೆ ವಿಸಿಟ್ ಮಾಡಿದರೆ ಈ ಟೆಂಪಲ್ನ ವಿಸಿಟ್ ಮಾಡ್ಬೋದು. ಇದು ಗೂಗಲಲ್ಲಿ ಲೊಕೇಶನ್ ಹಾಕಿದ್ರೂ ಸಿಗುತ್ತೆ. ನಾನು ಎರಡು ಟೆಂಪಲ್ ತೋರಿಸ್ತಾ ಇದ್ದೀನಿ, ಎರಡು ಟೆಂಪಲ್ ಲೊಕೇಶನ್ ಹಾಕ್ಕೊಂಡ್ರೆ ಸಿಗುತ್ತೆ. ಇದು ಫಸ್ಟ್ ಟೆಂಪಲ್ಲು ತುಂಗಭದ್ರಾ ನದಿ ಪಕ್ಕ ಇರೋ ಆಂಜನೇಯ ದೇವಸ್ಥಾನ. ನೋಡಿ, ಇದು ಆಂಜನೇಯ ದೇವಸ್ಥಾನ ಹೊಳೆ ಪಕ್ಕನೇ ಇದೆ. ನಾವು ಈವ್ನಿಂಗ್ ಹೋಗಿರೋದ್ರಿಂದ ಇಲ್ಲಿ ಮಂಡಕ್ಕಿ ಮಿರ್ಚಿ ಇತ್ತು, ತಿನ್ಕೊಂಡು ಬಂದ್ವಿ. ಚೆನ್ನಾಗಿದೆ ಹೊಳೆ ಪಕ್ಕ. ಥರ ಪಾಸಿಟಿವ್ ವೈಬ್ಸು, ಮನಸ್ಸಿಗೆ ಥರ ನೆಮ್ಮದಿ. ಒಂದ್ಸರಿ ವಿಸಿಟ್ ಮಾಡಿ, ನಿಮಗೂ ಲೈಕ್ ಆಗುತ್ತೆ. ನಾವು ನೆಕ್ಸ್ಟು ವೀರಭದ್ರೇಶ್ವರ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಅದೂ ಸಿಂಗಟನಲ್ಲೂರು ಅಂತ ಆ ಊರಿನ ಹೆಸರು. ಇದು ಇಲ್ಲಿಂದ ಸ್ವಲ್ಪ ದೂರ ಇದೆ ಅಷ್ಟೇ. ನೋಡಿ, ಸುತ್ತ ಎಲ್ಲ ಹೊಳೆ ಹರಿತಾ ಇದೆ.
ಹೋಗೋದ್ರಿಂದ ಒಂಥರ ಮನಸ್ಸಿಗೆ ಖುಷಿ ಇರುತ್ತೆ,
ಬೆಟ್ಟ ಗುಡ್ಡ ಹಸಿರು,
ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ.
ತುಂಬ ಚೆನ್ನಾಗಿದೆ. ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲಿ ನೋಡಿದ್ರೂ ಹಸಿರು ನದಿ ಹರಿತಾ ಇದೆ ನೋಡಿ.
ನೋಡಿ, ಇದು ಬೆಟ್ಟ, ಅದರ ಮೇಲೆ ದೇವಸ್ಥಾನ ಇರೋದ್ರಿಂದ ನಾವು ಬೆಟ್ಟ ಹತ್ತುತ್ತಾ ಇದ್ದೀವಿ ಟೆಂಪಲ್ಲಿಗೆ. ರೋಡ್ ಇದೆ. ಮತ್ತು ದೇವಸ್ಥಾನಕ್ಕೆ ಟೆಂಪಲ್ ಮೆಟ್ಲುಗಳು ಸಹ ಇದ್ದಾವೆ. ನೀವು ಮೆಟ್ಲಲ್ಲಿ ಬರ್ತೀನಿ ಅನ್ನೋರು ಸ್ಟೆಪ್ಸ್ ಹತ್ಕೊಂಡು ಬರ್ಬೋದು. ನಾವು ವೆಹಿಕಲ್ ಇದ್ದಿದ್ದರಿಂದ ರೋಡಲ್ಲಿ ಬಂದ್ವಿ. ನೋಡಿ, ಇದೇ ಟೆಂಪಲ್ಲು, ಬೆಟ್ಟದ ಮೇಲಿದೆ. ನೋಡಿ, ಇದರ ಪಕ್ಕಕ್ಕೇ ಬೆಟ್ಟ ಇದೆ. ಇದೇ ವೀರಭದ್ರೇಶ್ವರ ಟೆಂಪಲ್ಲು. ಇಲ್ಲಿಂದ ವ್ಯೂಸ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಒಂದ್ಸರಿ ವಿಸಿಟ್ ಮಾಡಿ, ನಿಮಗೂ ಈ ಪ್ಲೇಸ್ ತುಂಬ ಲೈಕ್ ಆಗುತ್ತೆ. ಬನ್ನಿ ತೋರಿಸ್ತೀನಿ, ಇಲ್ಲಿಂದ ವ್ಯೂ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ನೋಡಿ, ಸುತ್ತಲೂ ತುಂಗಭದ್ರಾ ನದಿ ಹರಿತಾ ಇದೆ. ಇಲ್ಲಿ ಸೀನರಿ ತುಂಬ ಚೆನ್ನಾಗಿದೆ.
ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದೇ ಟೆಂಪಲ್ಲು. ಟೆಂಪಲ್ಲು ಓಪನ್ ಇರುತ್ತೆ. ಇದು ಕಾರ್ತಿಕ ಮಾಸ ಆಗಿರೋದ್ರಿಂದ ಎಲ್ಲ ದೀಪಗಳನ್ನು ಹಚ್ತಾ ಇದ್ದರು. ಆಲ್ಮೋಸ್ಟ್ 8 ಓ ಕ್ಲಾಕ್ವರೆಗೂ ಟೆಂಪಲ್ ಓಪನ್ ಇರುತ್ತೆ. ಯಾರಾದರೂ ಈ ಕಡೆ ವಿಸಿಟ್ ಬಂದರೆ ಈ ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. ನೋಡಿ, ಇದೇ ವೀರಭದ್ರೇಶ್ವರ. ನಿಮಗೆ ಈ ವಿಡಿಯೋ ನೋಡಿ ದೇವರು ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಇದು ಅದರ ಪಕ್ಕ ಇರೋ ಕಾಳಿಕಾ ಮಾತೆ. ನೋಡಿ, ಇಲ್ಲಿ ಸುತ್ತ ಯಾವ ರೀತಿ ಇದೆ ಅಂತ. ಇದು ಅದ್ರ ಪಕ್ಕ ಇರೋ ಈಶ್ವರ ದೇವಸ್ಥಾನ. ಇದು ಟೆಂಪಲ್ ರೌಂಡ್ ಹಾಕಿ ಸುತ್ತಾ ಇರೋದು.
ನೋಡಿ, ಇದೇ ದೇವಸ್ಥಾನಕ್ಕೆ ಇರೋ ಸ್ಟೆಪ್ಸು. ಇಲ್ಲಿಂದನೂ ಜನ ಬರ್ತಾ ಇದ್ರು. ತುಂಬ ದೊಡ್ಡದಾಗಿದೆ, ಆರಾಮಾಗಿ ಬರ್ಬೋದು. ನೋಡಿ, ವ್ಯೂಸ್ ಯಾವ ಥರ ಇದೆ. ಈವ್ನಿಂಗ್ ಆಗ್ತಾ ಇದೆ, ಕತ್ಲೆ ಆಗ್ತಾ ಇದೆ. ಇಲ್ಲಿ ಪ್ರಸಾದ ಸೇವೆನೂ ಇದೆ, ಡೈಲಿ ಇರುತ್ತಂತೆ ಪ್ರಸಾದ ಸೇವೆ. ನೋಡಿ, ಸಂಜೆ ಆಗ್ತಾ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಲೈಟ್ಸ್ ಆನ್ ಆದಮೇಲೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಸ್ಟೆಪ್ಸ್ ಇಳಿತಾ ಇರುವಾಗ ಕೆಳಗಡೆ ಒಂದು ಪಾರ್ಕ್ ಕೂಡ ಇದೆ, ಅದು ತುಂಬ ಚೆನ್ನಾಗಿದೆ. ನಾವು ಹೋಗೋಕ್ಕಾಗಲಿಲ್ಲ, ಫುಲ್ ಅಲ್ಲೇ ಕತ್ತಲೆ ಆಗಿಬಿಡ್ತು, ಹಾಗಾಗಿ ಹಾಗೆ ಬಂದ್ವಿ. Thank you for watching.